ಜಯ ಜವದೊಳೀಕ್ಷಿಸೈ ಮೆರವಿ ರಣಭುವಿಯ ಪರಿಯ ವಿಜಯ ವಿಜಯ. ಅರ್ಥ ವಿಜಯ ಜವದೊಳೀಕ್ಷಿಸೈ ಮೆರವಿ ರಣಭುವಿಯ ಪರಿಯ ವಿಜಯ ವಿಜಯ.
ಬಾರೈ ಮುರಳೀಧರ. ಪರಮಾತ್ಮ
ಅರ್ಥ
ಬಾರೈ ಮುರಳೀಧರ, ರಣದೊಳ್ಳು ಜಯವನ್ನು ಪಡೆಯುವೆ ಬೇಗನೆ, ರಣದೊಳ್ಳು ಜಯವನ್ನು ಪಡೆಯುವೆ ಬೇಗನೆ ಬಾರೈ ಮುರಳೀಧರ.
ಮಹಾಭೀಕರ ಜಯಧ್ವನಿ ಪರ ಸಹಸ್ರ ಕೃಪಾನು ಭಯಂಕರ. ಪಾರ್ಥ ಮಹಾಭೀಕರ ಜಯಧ್ವನಿ ಪರ ಸಹಸ್ರ ಕೃಪಾನು ಭಯಂಕರ ಮಹಾರಥಿಕ ಬಹುಪದಾದಿ ಪರಿರುತ ಮಹಾರಥಿಕ ಬಹುಪದಾದಿ ಪರಿರುತ ಮಹಾರಾಗ್ರಿ ಭಟ ಸಮ ಭ್ರಾಂತ ವಿಜಯ ಜವದೊಳೀಕ್ಷಿಸೈ ಮೆರವಿ ರಣಭುವಿಯ ಪರಿಯ ವಿಜಯ ವಿಜಯ.
ಈ ಪಾರ್ಥನು ಯುದ್ಧಕ್ಕೆ ನಿಲ್ಲುವ ವೀರನ್ಯಾರು ತೋರಿಸೈ. ಪರಮಾತ್ಮ
ಪಾರ್ಥ
ಪಾರ್ಥನು ಯುದ್ಧಕ್ಕೆ ನಿಲ್ಲುವ ವೀರನ್ಯಾರು ತೋರಿಸೈ. ಈ ರಣದೊಳ್ಳು ಜಯವನ್ನು ಪಡೆಯುವೆ ಬೇಗನೆ. ವಾಸುದೇವ,
ಅರ್ಜುನ
ಈ ರಣದೊಳ್ಳು ಜಯವನ್ನು ಪಡೆಯುವೆ ಬೇಗನೆ ಬಾರೈ ಮುರಳೀಧರ. ರಣದೊಳ್ಳು ಜಯವನ್ನು ಪಡೆಯುವೆ ಬೇಗನೆ, ರಣದೊಳ್ಳು ಜಯವನ್ನು ಪಡೆಯುವ ಬೇಗನೆ ಬಾರೈ ಮುರಳೀಧರ.
ಅಹಿತ ನಿವ ಹಯುತ ತುರುಗ ಗಜ ಸಹಿತ ಸಹಿತ ವಿಭವ ಮುದಿತ. ಪಾರ್ಥ
ಪರಮಾತ್ಮ.
ಅಹಿತ ನಿವ ಹಯುತ ತುರುಗ ಗಜ ಸಹಿತ ಸಹಿತ ವಿಭವ ಮುದಿತ. ರುಚಿನ ರೋಚ ಕುಲ ಮಹಾದ್ವಿನಿಖಿಲ. ಪಾರ್ಥ
ಪರಮಾತ್ಮ.
ರುಚಿನ ರೋಚ ಕುಲ ಮಹಾದ್ವಿನಿಖಿಲ, ರುಚಿನ ರೋಚ ಕುಲ ಮಹಾದ್ವಿನಿಖಿಲ, ರುಚಿನ ರೋಚ ಕುಲ ಮಹಾದ್ವಿನಿಖಿಲ. ರೂಪಭರಿತ ಗುರು ವಿಷಯ ಪರಿಕಲಿತ, ರೂಪಭರಿತ ಗುರು ವಿಷಯ ಪರಿಕಲಿತ, ರೂಪಭರಿತ ಗುರು ವಿಷಯ ಪರಿಕಲಿತ ವಿಜಯ. ಜವದೊಳಿಕ್ಷಿಸೈ ಮೆರವಿ ಧನ ಭುವಿಯ ಪರಿಯ ವಿಜಯ ವಿಜಯ.
ಶರಗಳಿಂ ಹರಿಗಳ ಶಿರಗಳಂ ತರಿಯುವೆ. ಪರಮಾತ್ಮ.
ಪಾರ್ಥ
ಶರಗಳಿಂ ಹರಿಗಳ ಶಿರಗಳಂ ತರಿಯುವೆ. ಈ ರಣದೊಳ್ಳು ಜಯವನ್ನು ಪಡೆಯುವೆ ಬೇಗನೆ. ಪರಮಾತ್ಮ.
ಪಾರ್ಥ
ಈ ರಣದೊಳ್ಳು ಜಯವನ್ನು ಪಡೆಯುವ ಬೇಗನೆ ಬಾರೈ ಮುರಳೀಧರ. ರಣದೊಳ್ಳು ಜಯವನ್ನು ಪಡೆಯುವ ಬೇಗನೆ, ರಣದೊಳ್ಳು ಜಯವನ್ನು ಪಡೆಯುವ ಬೇಗನೆ ಬಾರೈ ಮುರಳೀಧರ. ವಾಸುದೇವ, ಈ ಉಭಯ ಸೈನ್ಯಗಳ ಮಧ್ಯೆ ರಥವನ್ನು ನಿಲ್ಲಿಸು. ನನ್ನೊಡನೆ ಯುದ್ಧ ಮಾಡಲು ಸಿದ್ಧರಾಗಿರುವ ಕ್ಷತ್ರಿಯ ವೀರನನ್ನೊಂದು ಸಾರಿ ತೋರಿಸು. ದುರ್ಯೋಧನನ ಹಿತಾಕಾಂಕ್ಷೆಯಿಂದ ತಮ್ಮ ಪ್ರಾಣಗಳನ್ನು ತೃಣಪ್ರಾಯವಾಗಿ ಪರಿಗಣಿಸಿ ಈ ಕುರುಕ್ಷೇತ್ರ ಯುದ್ಧದಲ್ಲಿ ಸಮ್ಮಿಳಿತರಾಗಿರುವ ಕ್ಷತ್ರಿಯ ವೀರರನ್ನೊಂದು ಸಾರಿ ನೋಡುವೆನು.
ನಿನ್ನ ಇಚ್ಛೆ ಅರ್ಜುನ. ನೋಡು, ಚದುರಂಗ ಬಲ ಸಮೇತವಾದ ಸೈನ್ಯವು ಪ್ರಚಂಡ ಚಂಡಮಾರುತದಿಂದ ಉಲ್ಮೀನಿತವಾದ ಸಾಗರದಂತೆ ಕಾಣುತ್ತಿದೆ. ಕಿತ್ತ ನೋಡು ಪಾರ್ಥ, ಕೌರವೇಶ್ವರನು ತನ್ನ ಪ್ರಿಯನಾದ ಕರ್ಣ ದುಶ್ಯಾಸನೊಡನೆ ಅಶ್ವಾರೂಢನಾಗಿ ಸೇನಾರಚನೆಯನ್ನು ಪರಿಶೀಲಿಸುತ್ತಿರುವರು. ಪಾರ್ಥ.
ಅವರ ಹಿಂದೆ ಸಿಂಧುರಾಜ ಶಕುನಿ, ಜಯದ್ರಥ ಬಲಗಡೆ ಒಂದೇ ವಿಧವಾದ ಚತುರಾಷ್ಟ್ರರಥಗಳಲ್ಲಿ ಕುಳಿತಿರುವರೇ ಕೌರವೇಶ್ವರನ 98 ಮಂದಿ ಸಹೋದರರು. ಪಾರ್ಥ, ಆ ಸಮೂಹದಲ್ಲಿ ದುರ್ಯೋಧನನ ಮಕ್ಕಳು ಇರುವರು.
ಪರಮಾತ್ಮ,
ಅವರ ರಕ್ಷಣೆಗಾಗಿ ಧನುರ್ಧಾರಿಯಾದ ದ್ರೋಣನು ಸ್ವಲ್ಪ ಮುಂದೆ ನಿಂತಿರುವನು. ಆತನ ಪಾರ್ಶ್ವದಲ್ಲಿ ವಲ್ಕಲಧಾರಿಯಾಗಿ ಗಂಭೀರ ಮುಖಮುದ್ರೆಯಿಂದ ನಮ್ಮ ಕಡೆ ನೋಡುತ್ತಿರುವನೇ ಅಶ್ವತ್ಥಾಮ. ಆತನು ನಿಮ್ಮ ಪಿತಾಮಹ, ಭರತ ವಂಶದ ಕೀರ್ತಿ ಜ್ಯೋತಿ. ಯುದ್ಧವನ್ನು ಪ್ರಾರಂಭಿಸುವ ಮೊದಲು ಆ ಮಹಾಪುರುಷನಿಗೆ ಒಂದು ಸಾರಿ ವಂದಿಸು ಪಾರ್ಥ.
ಆಜ್ಞೆ ಮಾಧವ. ಭೀಷ್ಮನ್ ಕುರುಪಿತಾಮಹ, ನಿನಗೆ ವಂದಿಸುವೆನು. ಈ ಅರ್ಜುನನ ಪ್ರಣಾಮಗಳನ್ನು ಸ್ವೀಕರಿಸು. ವಾಸುದೇವ, ನನ್ನ ಜೀವನದಲ್ಲಿ ಇದೆಂತಹ ಪವಿತ್ರವಾದ ಸಮಯ. ಈಗ ನನ್ನ ಮನಸ್ಸಿನಲ್ಲಿ ಹುಟ್ಟುತ್ತಿರುವ ಭಾವನೆಗಳನ್ನು ನಿನಗೆ ತಿಳಿಸಬಲ್ಲೆನಾದರೂ ಇದೇನು ಅರ್ಜುನನ ಪತನವೇ ಅಥವಾ ಉತ್ಥಾನವೇ?
ಏಕೆ, ಏನಾಯ್ತು ಮಿತ್ರ? ಏಕೆ ವಿಚಲಿತನಾಗಿರುವೆ?
ಜಾರುತ್ತಿದೆ ಗಾಂಡೀವ. ಪರಮಾತ್ಮ
ಪಾರ್ಥ,
ಜಾರುತ್ತಿದೆ ಗಾಂಡೀವ, ಆರುತ್ತಿದೆ ಬಾಯಿ, ನಡುಗುತ್ತಿದೆ ಎನ್ನೆದೆಯೋ. ಕೃಷ್ಣ ಗುರು ಬಾಂಧವರ ಕೊಲ್ಲಲಾರದೆ, ಗುರು ಬಾಂಧವರ ಕೊಲ್ಲಲಾರದೆ, ಕರದ ಚಾಪವು ಜಾರುತ್ತಿದೆಯೋ ಜನಾರ್ದನ.
ಪಾರ್ಥ,
ಕೃಷ್ಣ
ಪಾರ್ಥ,
ಪರಮಾತ್ಮ, ಸಮರದಿ ಸೆಣಸಾಡೆನ ನಾ, ಸಮರದಿ ಸೆಣಸಾಡೆನ ಕೃಷ್ಣ, ಸಮರದಿ ಸೆಣಸಾಡೆನ. ಪರಮಾತ್ಮ
ಪಾರ್ಥ,
ಸಮರದಿ ಸೆಣಸಾಡೆನ ಕೃಷ್ಣ, ಸಮರದಿ ಸೆಣಸಾಡೆನ ಕೃಷ್ಣ, ಸಮರದಿ ಸೆಣಸಾಡೆನ.
ಗುರು ಬಾಂಧವರ ಶಿರಛೇದಿಸೆನ. ಪರಮಾತ್ಮ
ಪಾರ್ಥ,
ಗುರು ಬಾಂಧವರ ಶಿರಛೇದಿಸೆನ, ಅಲ್ಪ ಭೋಗವ ಬಯಸಿ ಪಾತಕಿ ನಾನಾದೆ. ಪರಮಾತ್ಮ
ಅರ್ಜುನ,
ಅಲ್ಪ ಭೋಗವ ಬಯಸಿ ಪಾತಕಿ ನಾನಾದೆ, ಸಮರದಿ ಸೆಣಸಾಡೆನ ಕೃಷ್ಣ, ಸಮರದಿ ಸೆಣಸಾಡೆನ ಕೃಷ್ಣ, ಸಮರದಿ ಸೆಣಸಾಡೆನ. ತರಿದೆ ಗಾಂಡೀವ ಸೋಲುತ್ತಿದೆ ಕೈ ಕಾಲು. ಪರಮಾತ್ಮ ತರಿದೆ ಗಾಂಡೀವ ಸೋಲುತ್ತಿದೆ ಕೈ ಕಾಲು. ಪರಮಾತ್ಮ
ಅರ್ಜುನ,
ಚರಿದೆ ಗಾಂಡೀವ ಸೋಲುತ್ತಿದೆ ಕೈ ಕಾಲು, ಮತಿಹೀನ ನಾನಾದೆ ಪಥವ ತೋರಿಸೋ ಮುನ್ನ, ಮತಿಹೀನ ನಾನಾದೆ ಪಥವ ತೋರಿಸೋ ಮುನ್ನ, ಸಮರದಿ ಸೆಣಸಾಡೆನ ಕೃಷ್ಣ, ಸಮರದಿ ಸೆಣಸಾಡೆನ ಕೃಷ್ಣ, ಸಮರದಿ ಸೆಣಸಾಡೆನ ಸೆಣಸಾಡೆನ ಸೆಣಸಾಡೆನ. ಏನು ಹೇಳಲಿ ಕೃಷ್ಣ, ಅಂಗ ಪ್ರತ್ಯಂಗಗಳಲ್ಲಿಯೂ ದಾರುಣ ಜ್ವಾಲೆ, ಬೇಸಿಗೆಯ ಬಿಸಿಲಿನಿಂದ ಬೆಂದ ತಾವರೆಯಂತೆ ಮುಖವು ಬಾಡಿರುವುದನ್ನು, ಶರೀರದಲ್ಲಿ ಕಂಪನವು ರೋಮಾಂಚನವು ಹುಟ್ಟುತ್ತಿರುವುದು, ನಾಲುಗೆಯು ತೊದಲುತ್ತಿರುವವು, ಗಾಂಡೀವವು ಕೈಯಿಂದ ಕಳಚಿತು, ಕಾಲುಗಳಲ್ಲಿ ನಿಲ್ಲುವ ತ್ರಾಣವಿಲ್ಲ. ಕೃಷ್ಣ, ನಾನು ನೋಡುತ್ತಿರುವುದಾದರೂ ಏನನ್ನು? ಇವರೆಲ್ಲರೂ ನನ್ನ ಬಂಧು ಬಾಂಧವರು, ಗುರು ಹಿರಿಯರು, ಜ್ಞಾತಿಗಳು, ಮಿತ್ರರು. ಇವರಲ್ಲದೆಷ್ಟು ಜನರ ಧಮನಿಗಳಲ್ಲಿ ಭರತವಂಶದ ಪವಿತ್ರವಾದ ರಕ್ತವು ಹರಿಯುತ್ತಿರುವುದು ಬಲ್ಲೆಯ?
ರಾಜ್ಯದ ಮೇಲಿನ ಆಸೆಯಿಂದ ನಾನೀ ಜ್ಞಾತಿವಧೆಗೆ ಗುರುಹಿಂಸೆಗೆ ಕೈ ಹಾಕಲಾರೆನು. ಮೂರು ಲೋಕದ ಸಾರ್ವಭೌಮದ ಪದವಿಯ ಸಲಗಾಗಿ ನಾನೀ ಜ್ಞಾತಿವಧೆಗೆ ಗುರುಹಿಂಸೆಗೆ ಕೈ ಹಾಕಲಾರೆನು. ರಥವನ್ನು ಹಿಂತಿರುಗಿಸು ಮಿತ್ರ, ನನಗೀ ಯುದ್ಧವು ಬೇಡ, ನನಗೀ ಯುದ್ಧವು ಬೇಡ.
ಪಾರ್ಥ, ಈ ವಿಷಮಾವಸಾರದಲ್ಲಿ ಕುತತ್ವಾ ಕಶ್ಮಲವಿಧಂ ವಿಷಮೇ ಸಮುಪಸ್ಥಿತಂ.
ಪರಮಾತ್ಮ,
ಪಾರ್ಥ,
ಪರಮಾತ್ಮ,
ಕುತತ್ವಾ ಕಶ್ಮಲವಿಧಂ ವಿಷಮೇ ಸಮುಪಸ್ಥಿತಂ ಅನಾರ್ಯ ದುಷ್ಟ ಮತ್ಸರ್ಗಮ ಕೀರ್ತಿ ಕರಮಾರ್ಜುನ ಮತ್ಸರ್ಗಮ ಕೀರ್ತಿ ಕರಮಾರ್ಜುನ. ಪಾರ್ಥ, ಈ ವಿಷಮಾವಸಾರದಲ್ಲಿ ಇಂತಹ ಕಶ್ಮಲ ಭಾವವು ನಿನ್ನಲ್ಲಿ ಹೇಗೆ ಹುಟ್ಟಿತು?
ಪರಮಾತ್ಮ,
ಕ್ಷತ್ರಿಯ ವೀರನಾಗಿ ಅನಾರ್ಯನಂತೆ ವರ್ತಿಸುವೆಯ? ತೆರೆದ ಸ್ವರ್ಗದ ಬಾಗಿಲನ್ನು ನಿರಾಕರಿಸಿ ನರಕದ ಮಾರ್ಗವನ್ನು ಹಿಡಿಯಬೇಡ. ನರನೆಂದು ಹೆಸರಾಗಿ ಹೇಡಿ ಎಂಬ ನಿಂದನೆಯನ್ನು ಸಹಿಸಲಾರೆ. ಈ ದೌರ್ಬಲ್ಯವನ್ನು ತ್ಯಜಿಸಿ ಯುದ್ಧಕ್ಕೆ ಸಿದ್ಧನಾಗು ಪಾರ್ಥ.
ಕಥಂ ಭೀಷ್ಮಂ ಅಹಂ. ಪರಮಾತ್ಮ,
ಪಾರ್ಥ,
ಕಥಂ ಭೀಷ್ಮಂ ಅಹಂ ಸಂಕೇ ದ್ರೋಣಾಂಚ ಮಧುಸೂದನ ಇಜುಬಿ ಪ್ರತಿಯೋಸಾಮಿ ಪೂಜಾರ್ಹವರಿ ಸೂದನ ಪೂಜಾರ್ಹವರಿ ಸೂದನ. ಕೃಷ್ಣ ಕೃಷ್ಣ ಕೃಷ್ಣ
ಪಾರ್ಥ.
ಪರಮಾತ್ಮ, ಒಂದು ಸಾರಿ ಕುರು ಸೈನ್ಯದ ಕಡೆ ದೃಷ್ಟಿಸಿ ನೋಡು. ಭೀಷ್ಮನು ನನ್ನ ಪೂಜ್ಯ ಪಿತಾಮಹನು, ಆಚಾರ್ಯ ದ್ರೋಣನು ನನಗೆ ಅಸ್ತ್ರ ಶಿಕ್ಷಣವನ್ನು ಕಲಿಸಿಕೊಟ್ಟ ಗುರುವು. ಪೂಜಾರ್ಹರಾದ ಇವರುಗಳ ಮೇಲೆ ನಾನು ಬಾಣವನ್ನು ತೊಡುವುದೇ ಬೇಡ ಬೇಡ. ಗುರು ವಧೆಯಿಂದ ಲಭಿಸುವ ಸಂಪತ್ತಿಗಿಂತಲೂ ಭಿಕ್ಷಾವೃತ್ತಿಯೇ ಶ್ರೇಯಸ್ಕರವು. ಬಂಧು ಬಾಂಧವರ ರಕ್ತದಿಂದ ತೊಯ್ದು ರಾಜಭೋಗವನ್ನು ಅನುಭವಿಸುವ ಇಚ್ಛೆ ನನಗಿಲ್ಲ. ಅಶಾಶ್ವತವಾದ ರಾಜ್ಯಲೋಭಕ್ಕೊಳಗಾಗಿ ಶಾಶ್ವತವಾದ ಧರ್ಮವನ್ನು ನಾಶ ಮಾಡಲು ನನ್ನಿಂದಾಗದು. ಸ್ವಜನವಧೆಯು ನನಗೆ ಸಮ್ಮತವಲ್ಲ ದೇವ, ನನಗೆ ಸಮ್ಮತವಲ್ಲ.
ಪಾರ್ಥ, ಯಾರನ್ನು ಯಾರು ವಧಿಸುವುದು? ಅಳಿವಿಲ್ಲದ ಆತ್ಮವನ್ನು ವಧಿಸುವುದು ಅಸಂಭವ. ಮನುಷ್ಯನು ಹರಿದು ಹೋದ ಬಟ್ಟೆಗಳನ್ನು ಬಿಸುಟು ಹೊಸ ಬಟ್ಟೆಗಳನ್ನು ಧರಿಸುವಂತೆ ಆತ್ಮನು ಜೀರ್ಣವಾದ ದೇಹವನ್ನು ತ್ಯಾಗ ಮಾಡಿ ಬೇರೊಂದು ದೇಹವನ್ನು ಆಶ್ರಯಿಸುವನು. ಮರಣವು ದೇಹದ ನಾಶ, ಅವಿನಾಶಿಯಾದ ಆತ್ಮನ ಅವಸಾನವಲ್ಲ. ದೇಹಕ್ಕೆ ಬಾಲ್ಯ, ಯೌವನ, ವಾರ್ಧಕ್ಯಾದಿ ಅವಸ್ಥೆಗಳು ಪ್ರಾಪ್ತವಾಗುವಂತೆ ಈ ಮಾನವರಿಗೆ ದೇಹಾಂತರ ಪ್ರಾಪ್ತಿಯು ಸಹಜವಾದದ್ದು. ಪಂಡಿತರಾದವರು ಅದರ ಸಲುವಾಗಿ ದುಃಖಿಸುವುದಿಲ್ಲ. ಹಿಂದೆ ಈ ಭೀಷ್ಮ ದ್ರೋಣರು, ನಾನು, ನೀನು ಕೂಡ ಅನೇಕ ಸಾರಿ ಈ ಭೂಮಿಯಲ್ಲಿ ಜನ್ಮಗ್ರಹಣ ಮಾಡಿರರು. ಮುಂದೆಯೂ ಜನಿಸುವು. ಜನ್ಮ ಮೃತ್ಯುಗಳು ಆತ್ಮನ ಅನಂತ ಪ್ರವಾಸದ ಎರಡು ಅಂತರಗಳು. ಹುಟ್ಟಿದವನಿಗೆ ಮರಣವು, ಮೃತನಿಗೆ ಪುನರ್ಜನ್ಮವು ಮೊದಲೇ ನಿಶ್ಚಿತವಾಗಿರುವುದು. ಅವಶ್ಯಕವಾಗಿ ಆಗಬೇಕಾದುದಕ್ಕೆ ಮೂಢನಂತೆ ಚಿಂತಿಸಿ ಫಲವೇನು ಪಾರ್ಥ? ಯುದ್ಧವು ಕ್ಷತ್ರಿಯನ ಧರ್ಮ, ನಿನ್ನ ಧರ್ಮವನ್ನು ನೀನು ಪಾಲನೆ ಮಾಡು ಪಾರ್ಥ. ಭಯವೇತಕ್ಕೆ ನೋಡೈ ಪಾರ್ಥ. ಪಾರ್ಥ,
ಪರಮಾತ್ಮ,
ಭಯವೇತಕ್ಕೆ ನೋಡೈ ಪಾರ್ಥ, ನನ್ನ ಪ್ರಾಣ ಸಖ ಪ್ರಿಯ ಪಾರ್ಥ. ಪಾರ್ಥ,
ಪರಮಾತ್ಮ,
ಭಯವೇತಕ್ಕೆ ನೋಡೈ ಪಾರ್ಥ, ನನ್ನ ಪ್ರಾಣ ಸಖ ಪ್ರಿಯ ಪಾರ್ಥ. ಪಾರ್ಥ,
ಪರಮಾತ್ಮ,
ಮಾಯಾರೂಪಿ ಧರಿತ್ರಿಯನ್ನಿಸಿ ಸರ್ವ ಪ್ರಪಂಚವ ಧಾರಣ ಮಾಡುವೆ. ಪಾರ್ಥ.
ಪರಮಾತ್ಮ,
ಮಾಯಾರೂಪಿ ಧರಿತ್ರಿಯನ್ನಿಸಿ ಸರ್ವ ಪ್ರಪಂಚವ ದಾರುಣ ಮಾಡು ಪಂಚಭೂತಗಳಿಗೊಡೆಯನು ನಾನು, ಪಂಚಭೂತಗಳಿಗೊಡೆಯನು ನಾನು, ವೇದ ವೇದಗಳ ಓಂಕಾರ ನಾನು. ಪಂಚಭೂತಗಳಿಗೊಡೆಯನು ನಾನು, ವೇದ ವೇದಗಳ ಓಂಕಾರ ನಾನು. ದೃಢದಿ ಶರಗಳ ನೀಧರಿಸೋ ರಣದಲ್ಲಿ ಜಯವ, ದೃಢದಿ ಶರಗಳ ನೀಧರಿಸೋ ರಣದಲ್ಲಿ ಜಯವನ್ನು ನೀ ಸಾಧಿಸೋ, ರಣದಲ್ಲಿ ಜಯವನ್ನು ನೀ ಸಾಧಿಸೋ. ಭಯವೇತಕ್ಕೆ ನೋಡೈ ಪಾರ್ಥ, ನನ್ನ ಪ್ರಾಣ ಸಖ ಪ್ರಿಯ ಪಾರ್ಥ. ಭಯ
ಗುರು ಬಾಂಧವರನ್ನು ವಧಿಸಲಾರೆ, ಕರದಲ್ಲಿ ಶರಗಳ ಧರಿಸಲಾರೆ, ಭರತ ವಂಶದ ರಕ್ತ ಹರಿಸಲಾರೆ. ಪರಮಾತ್ಮ,
ಪಾರ್ಥ
ಗುರು ಬಾಂಧವರನ್ನು ವಧಿಸಲಾರೆ, ಕರದಲ್ಲಿ ಶರಗಳ ಧರಿಸಲಾರೆ, ಭರತ ವಂಶದ ರಕ್ತ ಹರಿಸಲಾರೆ. ಕರೆ ಮುಗಿದು ಬೇಡುವೆನು ಜಗದೀಶ್ವರ, ಕಾಪಾಡು ಕಾಪಾಡು ಯೋಗೀಶ್ವರ. ಕರೆ ಮುಗಿದು ಬೇಡುವೆನು ಜಗದೀಶ್ವರ, ಕಾಪಾಡು ಕಾಪಾಡು ಯೋಗೀಶ್ವರ, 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 ಯೋಗೀಶ್ವರ. ಹೇ ಜನಾರ್ದನ, ಯುದ್ಧದ ಹೆಸರೆತ್ತಿದರೆ ನನ್ನ ಹೃದಯವು ಕಂಪಿಸತೊಡಗುವುದು. ದುಸ್ಸಹ ಶೈತ್ಯಾಧಿಕ್ಯದಿಂದ ನನ್ನ ಸರ್ವಾಂಗಗಳು ನಿಶ್ಚೇಷ್ಟಿತವಾಗಿರುವುದು. ಆದರೂ ನಾನು ಹೇಡಿಯಲ್ಲ, ಪಾಪದ ಭೀತಿಯಿಂದ ಯುದ್ಧ ವಿಮುಖನಾಗಿರುವೆನು. ಹೇಳು ಜನಾರ್ದನ, ಯುದ್ಧದ ಹೊರತಾಗಿ ಕ್ಷತ್ರಿಯನಿಗೆ ಮತ್ಯಾವ ಧರ್ಮವೂ ಇಲ್ಲವೋ?
ಪಾರ್ಥ, ಸ್ವಧರ್ಮ ಪಾಲನೆಯಲ್ಲಿ ಪ್ರಾಣಗಳನ್ನಾದರೂ ತ್ಯಜಿಸಬಹುದು, ಆದರೆ ಪರಧರ್ಮ ಅವಲಂಬನವು ಅನರ್ಥಕಾರಿ. ನೆನಪಿರಲಿ ಅರ್ಜುನ, ಇದು ಧರ್ಮ ಯುದ್ಧ. ಈ ಯುದ್ಧದಲ್ಲಿ ನೀನು ನಿವೃತ್ತನಾದರೆ ಅಕೀರ್ತಿ ಭಾಜನಿಸುವೆ.
ನಿನ್ನಂತಹ ಸಂಭಾವಿತನಿಗೆ ಅಕೀರ್ತಿಯು ಮರಣಕ್ಕಿಂತ ಘೋರತರವು. ಶತ್ರುಗಳು ಹೇಡಿ ಎಂದು ಹಳಿಯುವರು, ಆತ್ಮೀಯರು ವಂಚಕರೆಂದು ನಿಂದಿಸುವರು. ಈ ಮನೋವಿಕಾರವನ್ನು ಬಿಟ್ಟು ನೀನು ಸ್ವಧರ್ಮವನ್ನು ಪಾಲನೆ ಮಾಡುಪಾರ್ಥ.
ಪರಮಾತ್ಮ, ಪರಮಾತ್ಮ, ಈ ಯುದ್ಧದಲ್ಲಿ ನನ್ನ ಕ್ರಮವೇನು? ಧರ್ಮ ನಾಶನವೋ ಧರ್ಮ ರಕ್ಷಣೆಯೋ? ಉಭಯ ಭ್ರಷ್ಟನಾಗದಂತೆ ನನಗೊಂದು ದಾರಿಯನ್ನು ತೋರಿಸು ದೇವಾ.
ಕರ್ಮವು ಮಾನವ ಜೀವನದ ರಾಜಮಾರ್ಗ. ನೀನೀಗ ಕರ್ಮ ತತ್ಪರನಾಗು. ಫಲಾಫಲಗಳನ್ನು ಚಿಂತಿಸದೆ ನಿರ್ದಿಷ್ಟ ಕರ್ಮವನ್ನು ಆಚರಿಸು. ಏಕೆಂದರೆ ಮಾನವನು ಕರ್ಮಕ್ಕೆ ಮಾತ್ರ ಅಧಿಕಾರಿ, ಫಲವು ಅವನ ಅಧೀನವಲ್ಲ. ಅನಾಸಕ್ತ ಚಿತ್ತನಾಗಿ ಸಿದ್ಧಿ ಅಸಿದ್ಧಿಗಳಲ್ಲಿ ಸಮಾನ ಭಾವದಿಂದ ಕಾರ್ಯಾಚರಣೆ ಮಾಡುವುದೇ ಮಾನವನ ಕರ್ತವ್ಯ. ಅಸ್ತ್ರಗಳನ್ನು ಧರಿಸು, ಕರ್ಮಯೋಗಿ ಎನಿಸು. ಇಹದಲ್ಲಿ ಕೀರ್ತಿಯನ್ನು, ಪರದಲ್ಲಿ ಸ್ವರ್ಗವನ್ನು ಪಡೆಯುವೆ ಪಾರ್ಥ.
ಪರಮಾತ್ಮ, ಈ ದಿವ್ಯವಾಣಿಯಿಂದ ನನ್ನ ಪ್ರಸ್ತುತ ಪ್ರಜ್ಞೆಯನ್ನು ಎಚ್ಚರಗೊಳಿಸುತ್ತಿರುವ ನೀನು ಯಾರು? ಕರ್ಮಯೋಗಿನ್, ಇಹ ಲೋಕದಲ್ಲಿ ನಿನ್ನ ನಿರ್ದಿಷ್ಟ ಕ್ರಮವೇನು?
ಅರ್ಜುನ, ನಾವಿಬ್ಬರು ಅನೇಕ ಸಾರಿ ಈ ಭೂಮಿಯಲ್ಲಿ ಜನ್ಮಗ್ರಹಣ ಮಾಡಿದೆವು. ನನಗೆ ಅವುಗಳ ನೆನಪಿರುವುದು, ನಿನಗಿಲ್ಲ. ನಾನು ಜನ್ಮ ಜರಾಹಿತನು, ಹವ್ಯಹಾತ್ಮನು, ಪಂಚಭೂತಗಳಿಗೆ ಆದಿಕಾರಣನು. ಯಾವಾಗ ಧರ್ಮದ ಪತನವು ಅಧರ್ಮ ಉದ್ಧಾರವಾಗುವುದೋ ಆಗ ನಾನು ಈ ಭೂಮಿಯಲ್ಲಿ ಜನ್ಮಗ್ರಹಣ ಮಾಡಿರುವನು. ಸಜ್ಜನರ ಪಾಲನೆ, ದುಷ್ಟರ ನಾಶ, ಧರ್ಮ ಸಂಸ್ಥಾಪನೆ ಇವೇ ನನ್ನ ಅವತಾರದ ಗುರುತುಗಳು ಪಾರ್ಥ.
ಪರಮಾತ್ಮ, ನಿನ್ನ ಅವತಾರದ ಗುರುತುಗಳೇನು? ನಿನ್ನನ್ನು ತಿಳಿಯುವ ಬಗೆ ಹೇಗೆ? ಉತ್ತರವನ್ನು ಕರುಣಿಸು ಮಹಾಮಹಿಮಾ, ಉತ್ತರವನ್ನು ಕರುಣಿಸು.
ಎತ್ಬೇಡ ಅದೊಂದು ಮಾತು ಅಲ್ಲ, ಅದನ್ನ ಹೇಳ್ಬಿಡು, ಮಾತು ಬಿಡು. ಯದಾ ಯದಾ ಹಿ ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಮ ಧರ್ಮಸ್ಯ ತದಾತ್ಮನಂ ಸುಜನಾಮ್ಯಹಂ ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೇ ಯುಗೇ ಸಂಭವಾಮಿ ಯುಗೇ ಯುಗೇ ಸಂಭವಾಮಿ ಯುಗೇ ಯುಗೇ. ವಿಶ್ವಪಾಲನ್. ನಾನು ಮಾಯಾರೂಪಿ ಧರಿತ್ರಿ ಸರ್ವ ಪ್ರಪಂಚವನ್ನು ಧಾರಣ ಮಾಡುವೆನು. ಜಲರೂಪದಿಂದ ಪ್ರಾಣಿಗಳಿಗೆ ಜೀವವನ್ನು ಕೊಡುವೆನು. ಅಗ್ನಿಮಯಿಯಾಗಿ ಅವುಗಳ ಶಕ್ತಿಯನ್ನು ವರ್ಧಿಸುವೆನು. ಆಕಾಶವೆನಿಸಿ ಈ ವಿಶ್ವ ಜಗತ್ತನ್ನೇ ವ್ಯಾಪಿಸುವೆನು. ಮನೋಬುದ್ಧ ಅಹಂಕಾರವೆಂಬ ತ್ರಿಗುಣಾತ್ಮಕ ರೂಪದಿಂದ ಮಾನವನ ಪ್ರಜ್ಞೆಯನ್ನು ಜಾಗೃತಗೊಳಿಸಿ ಆತ್ಮ ವಿಕಾಸದ ರಾಜಪಥದಲ್ಲಿ ನಡೆಸುವೆನು. ಬಹುರೂಪಾತ್ಮಕವಾದ ಪ್ರಭಾವ ಪ್ರಳಯಗಳಿಗೆ ಉದಯ ವಿನಾಶಕ್ಕೆ ನಾನೇ ಕಾರಣ.
ಸರ್ವಶ್ರೇಷ್ಠನು, ಸರ್ವಾಂತರ್ಯಾಮಿಯಾದ ಪರಾವಸ್ತುವು ನಾನು. ದಾರದಲ್ಲಿ ಮಣಿ ಸಮೂಹವನ್ನು ಪೋಡಿಸಲ್ಪಟ್ಟಂತೆ ಈ ವಿಶ್ವ ಜಗತ್ತು ನನ್ನಲ್ಲಿ ಪ್ರೋತವಾಗಿರುವುದು. ನಾನು ನೀರಿನಲ್ಲಿ ರಸಾತ್ಮಕನು, ಸೂರ್ಯ ಚಂದ್ರರ ಕಾಂತಿಯು ನನ್ನದು, ವೇದಗಳಲ್ಲಿನ ಓಂಕಾರವು ನಾನು, ಮನುಷ್ಯರಲ್ಲಿನ ಪೌರುಷವೂ ನನ್ನದು, ಸಮಸ್ತ ಭೂತಗಳಿಗೆ ಹಾದಿ ಕಾರಣನು ನಾನು. ನಾನು ದೇವತೆಗಳಲ್ಲಿ ಇಂದ್ರನು, ರುದ್ರರಲ್ಲಿ ಶಂಕರನು, ಋಷಿಗಳಲ್ಲಿ ಮೃಗುವು ಆಗಿರುವನು. ನನ್ನ ವಿಭೂತಿಗಳು ಅಗಣ್ಯ, ಅನಂತ, ಅಬೋಧ. ಅದರಲ್ಲೊಂದಲ್ಪಾಂಶದಿಂದ ಜಗತ್ತಿನ ಸೃಷ್ಟಿ ಸ್ಥಿತಿ ಪ್ರಳಯಗಳು ನಡೆಯುವು ಪಾರ್ಥ.
ಪರಮಾತ್ಮ, ಈ ನಿಮ್ಮ ನುಡಿಗಳಿಂದ ನನ್ನ ಮೋಹವು ನಾಶವಾಯಿತು, ಹೃದಯದ ಅಂಧಕಾರವು ಅರಿಯಿತು. ಹೇ ಯೋಗೀಶ್ವರ, ನಿನ್ನ ಈಶ್ವರ ರೂಪವನ್ನು ತೋರಿಸಿ ನನ್ನನ್ನು ಕೃತಾರ್ಥನನ್ನಾಗಿ ಮಾಡು.
ಪಾರ್ಥ, ತಥಾಸ್ತು ಪಾರ್ಥ, ನನ್ನ ಸಂಹಾರ ಮೂರ್ತಿಯ ದರ್ಶನ ಮಾಡು. ಕರಾಳ ಕಾಲ ಸ್ವರೂಪನು ನಾನು. ಕುರುಕ್ಷೇತ್ರದಲ್ಲಿ ಸಮ್ಮಿಳಿತರಾಗಿರುವ ಸಮಸ್ತ ಯೋಧರನ್ನು ಒಂದೇ ಸಾರಿ ಆಪೋಷಣ ಮಾಡಿ ನನ್ನ ಉದರದಲ್ಲಿ ಧರಿಸಿಕೊಳ್ಳುವನು. ನೀನು ನಿಮಿತ್ತ ಮಾತ್ರಕ್ಕೆ ನನ್ನ ಸಾರಥಿಯಾಗು. ಯುದ್ಧದಲ್ಲಿ ಜಯಶಾಲಿಯಾಗಿ ಕೀರ್ತಿಯನ್ನು ಗಳಿಸುವ ಪಾರ್ಥ.
ಪರಮಾತ್ಮ, ಎಂತಹ ಭಯಾನಕ ರೂಪವಿದು!
ಗದೆ ಕೊಡು, ಗದೆ. ಅಪ್ಪಿ ಗದೆ ಕೊಡು, ಗದೆನು ಚಕ್ರ. ಏಯ್, ಗದೆನು ಚಕ್ರ ಕೊಡು.
ಶರಣರ ಪೊರೆಯೋ ಜೀವನ ನಿಧಿಯೇ, ಶರಣರ ಪೊರೆಯೋ ಜೀವನ ನಿಧಿಯೇ, ದಾರಿ ಕಾಣದೆ ನೊಂದು ಬಳಲಿದೆ. ಪರಮಾತ್ಮ, ದಾರಿ ಕಾಣದೆ ನೊಂದು ಬಳಲಿದೆ, ಶಾಂತಿಯ ಕರುಣಿಸು ನೀ ರಾಧಾರಮಣ, ಮುಕ್ತಿಯ ಕರುಣಿಸು ನೀ. ನೋಡಲರೆ ಪ್ರಭು ನಿನ್ನ ವಿಶ್ವರೂಪವ, ನೋಡಲರೆ ಪ್ರಭು ನಿನ್ನ ವಿಶ್ವರೂಪವ, ಜೋಡಿಸಿ ಕರೆಗಳ ಬೇಡುವೆ ಚರಣದಿ, ಜೋಡಿಸಿ ಕರೆಗಳ ಬೇಡುವೆ ಚರಣದಿ, ಜೋಡಿಸಿ ಕರೆಗಳ ಬೇಡುವೆ ಚರಣದಿ, ಮಾಡು ಕೃಪೆಯನು. ಹರಿ ಹರಿ ಹರಿ.
ಮಾಡು ಕೃಪೆಯನು ಪಾಮರ ಎನ್ನಳು, ಮಾಡು ಕೃಪೆಯನು ಪಾಮರ ಎನ್ನಳು, ಭೀಕರ ರೂಪದ ಬೇಗೆಯನ್ನ ಸಹಿಸೆ, ಭೀಕರ ರೂಪದ ಬೇಗೆಯನ್ನ ಸಹಿಸೆ, ಶರಣರ ಪೊರೆಯೋ ಜೀವನ ನಿಧಿಯೇ, ದಾರಿ ಕಾಣದೆ ನೊಂದು ಬಳಲಿದೆ, ದಾರಿ ಕಾಣದೆ ನೊಂದು ಬಳಲಿದೆ, ಶಾಂತಿಯ ಕರುಣಿಸು ನೀ ರಾಧಾ ರಮಣ, ಮುಕ್ತಿಯ ಕರುಣಿಸು ನೀ ಕರುಣಿಸು ನೀ ಕರುಣಿಸು ನೀ. ಎಂತಹ ಭಯಾನಕ ರೂಪವಿದು! ಮಾನವ ಚಕ್ಷುಗಳಿಂದ ಇದನ್ನು ನೋಡಲಾರೆನು. ಪ್ರಭು, ಕೈ ಕಾಲುಗಳು ಕಂಪಿಸುತ್ತಿರುವವು, ನಾಲಿಗೆಯು ಒಣಗುತ್ತಿರುವುದು, ವಾಕ್ ಸ್ಫೂರ್ತಿ ಇಲ್ಲ. ಕರುಣಾಮಯನೇ, ನಿನ್ನ ಸೌಮ್ಯ ಮೂರ್ತಿಯನ್ನು ಧಾರಣ ಮಾಡು. ಭಕ್ತ ಪರಾಧೀನ, ಭಕ್ತರ ಹೃದಯದಲ್ಲಿ ಆನಂದ ತರಂಗಗಳನ್ನೆಬ್ಬಿಸುವ ನಿನ್ನ ಸುಧಾ ಮಧುರವಾದ ಮಂದಹಾಸವೆಲ್ಲಿ? ಗೋಪಿಕಾ ವಲ್ಲಭ, ಲಲನ ಚಿತ್ತ ರಂಜಕವಾದ ನಿನ್ನ ಗಂಭೀರ ಸುಹಾಸವದನವೆಲ್ಲಿ?
ಭಯವನ್ನು ಬಿಡು ಪ್ರಾಣಸಖ. ನನ್ನ ಗದಾಚಕ್ರ ಶೋಭಿತವಾದ ನನ್ನ ಸಂಹಾರ ಮೂರ್ತಿಯ ದರ್ಶನ ಮಾಡು. ಸಾಗರ ಮಧ್ಯೆ ಪ್ರಶಾಂತ ಗಂಭೀರ ಜಲರಾಶಿಯಲ್ಲಿ ನಿಶ್ಚಲವಾಗಿ ನಡೆಯುವ ನಾವೆಯಂತೆ ನಿನ್ನ ನೌಕೆಯು ಪ್ರತಭ್ರಷ್ಟವಾಗದಂತೆ ನೋಡಿಕೊಂಡು ದಡವನ್ನು ಮುಟ್ಟಿಸಲು ನಾನು ಕರುಣಾಧಾರನಾಗಿ ನಿಂತಿರುವೆನು.